ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ, ಸ್ನೇಹಿತರೆ, ಇವತ್ತಿನ ದಿವಸ ನಿಮಗೆಲ್ಲ ಉಗಾದಿ ಹಬ್ಬದ ವಸ್ತಡ್ಕು ಅಂದ್ರೆ ಏನು ಅಂತ ತೋರಿಸ್ಕೊಡ್ತೀನಿ. ಏನಪ್ಪ ಇದು ಕತ್ತೆಲಿ ಮಕ್ ಮಕ ತೋರಿಸ್ಕೊಂಡು ಹಿಂಗಂತವನೇ ಅಂತ ತಿಳ್ಕೊಂಡಿರ್ಬೋದು ನೀವು. ಇವತ್ತು ಪ್ರತಿಯೊಬ್ಬರಿಗೂ ನಮ್ಮ ಹಳ್ಳಿ ರೈತರುಗಳು ಜನಗಳು ಒಗ್ಗಟ್ಟಿನಿಂದ ಕೂಡಿ ಉಗಾದಿ ಹಬ್ಬ ವಸ್ತಡ್ಕು ಅಂದ್ರೆ ಕಾಯಿ ಮರಿ ಮಾಂಸ ಅಂದರೆ ಯಾವ ಥರ ಮಾಡ್ತಾರೆ ಅನ್ನೋದನ್ನ ನನಗೆ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ತೀನಿ ನನ್ನ ಸ್ನೇಹಿತರೆ. ನೋಡಿ, ಇಲ್ಲೊಬ್ರು ಮರಿ ಮಾಂಸನ ಕಟ್ ಮಾಡ್ತಾವ್ರೆ. ನೋಡಿ, ಇವ್ರ ಹೆಸರು ಸೀನಣ್ಣರ್ ಅಂದ್ಬಿಟ್ಟು. ಸೀನಣ್ಣರೇ, ನೀವು ಎಷ್ಟು ಗಂಟೆ ರಾತ್ರಿಯಿಂದ ಮರಿ ಕಟ್ ಮಾಡ್ತಾ ಇದ್ದೀರಿ ಈ ಥರ?
11 ಗಂಟೆ ರಾತ್ರಿಯಿಂದ.
11 ಗಂಟೆ ರಾತ್ರಿಯಿಂದ ನೋಡಿ ಮಟನ್ ಎಲ್ಲ ಕಟ್ ಮಾಡ್ತಾವ್ರೆ. ಇನ್ನು ಮುಂದೆ ಬನ್ನಿ, ಹಂಗೆ ನಮ್ಮ ಲೋಕೇಶ್ ಅಣ್ಣರ್ ಅಂತ ಅವ್ರೆ. ಲೋಕೇಶ್ ಅಣ್ಣರೇ, ಎಷ್ಟು ಮರಿ ಕೂತಿದ್ರಿ ನೀವೀಗ?
ನಾವು 8 ಮರಿ ಕುಯ್ದಿದ್ದೀವಿ ನೋಡಿ.
8 ಮರಿ ಅಂದ್ರೆ ಎಷ್ಟು ತಗೊಂಡಿದ್ರಿ ಮರಿಗಳ ನೀವೆಲ್ಲ?
ಎಲ್ಲ.
1,55,000.
1,55,000 ಅಂತೆ. ಇಲ್ಲಿ ಸೀನಣ್ಣರವ್ರು ಫುಲ್ ಡೀಟೇಲ್ ಕೊಡ್ತಾರೆ. ಎಷ್ಟು ಚೀಟಿ ಇದು, ಯಾವ ಊರು, ಎಷ್ಟು ಜನ ದುಡ್ಡಾಗಿದ್ದು ಹೇಳ್ರಿ ನೀವು.
40 ಚೀಟಿ. ತಪ್ಪುಗನಹಳ್ಳಿ.
ಹಾಂ,
40 ಚೀಟಿ.
40 ಚೀಟಿ. ಅಮೌಂಟ್ ಎಷ್ಟಾಗಿತ್ತು?
ಫಸ್ಟು 1,000 ರೂಪಾಯಿ ಕಟ್ಟೋದು, ಆಮೇಲೆ 200 200 ತಿಂಗಳ 200 200.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಈ ಥರ ಮಾಡ್ತಾ ಇದ್ರಿ ಸ್ನೇಹಿತರುಗಳೆಲ್ಲ ಜೊತೆಯಾಗಿ ನೀವು?
ಹ್ಞೂ. ಎಲ್ಲ ಊರಿರೋದ್ರಿಂದ ಮಾಡ್ತಾ ಇದೀವಿ.
ಊರಿರೋದ್ರಿಂದ ಮಾಡ್ತಾವ್ರೆ ನೋಡಿ, ಊರು ಹುಟ್ಟೋದ್ರಿಂದ ಅವಾಗಿಂದನೂ ಶುರು ಮಾಡ್ಕೊಂಡವ್ರೆ ಎಲ್ಲ. ನೋಡಿ, ಈ ಥರ ಗುಡ್ಡೆ ಮಾಂಸ ಮಾಡ್ಕೊಂಡಿವ್ರು ಪ್ರತಿಯೊಬ್ರು ಮನೆಗಳಲ್ಲಿ ಬೆಳಗಿನ ಜಾವ ತಗೊಂಡೋಗಿ ಮಾಂಸನ ಮನೇಲೆಲ್ಲ ಮಾಡ್ಕೊಂಡು ಎಂಜಾಯ್ ಮಾಡ್ತಾರೆ. ಇದು ಗುಡ್ಡೆ ಮಾಂಸ, ವಸ್ತಡ್ಕು ಅಥವಾ ಉಗಾದಿಯ ಗುಡ್ಡೆ ಮಾಂಸ, ಕಾಯಿ ಮರಿ ಮಾಂಸ ಅಂತಾರೆ ನೋಡಿ. ಡೀಟೇಲ್ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಗುಡ್ಡ ಗುಡ್ಡೆನ ಹಾಕೊಂಡವ್ರೆ, ಒಳ್ಳೆ ಎಳೆ ಮಾಂಸ ನೋಡ್ರಿ, ಹಾರ ಹಾಕೊಂಡವ್ರೆ, ಹುಳಿ ಬರಬಾರ್ದು ಅಂದ್ಬಿಟ್ಟು.
ಚಿಕ್ಕಣ್ಣ ಅನ್ನೋರು ಕುಂತವ್ರೆ.
ನೋಡಿ, ಮಾಂಸ ಅಂದ್ರೆ ನೋಡಿ ಈ ತರ ಇರಬೇಕು. ಉಗಾದಿ ಹಬ್ಬ ಅನ್ನೋದನ್ನ ನೋಡಿ ಅದಕ್ಕೆ ಎಂಜಾಯ್ ಮಾಡ್ಕೊಂಡು ಪ್ರತಿಯೊಬ್ರು ಮಾಡ್ತಾವ್ರೆ.
ನೋಡಿ ಶಿವ ಅಂದರು.
ನೋಡಿ, ಮ್ಯಾನೇಜ್ಮೆಂಟ್ ಯಾರು ಗೊತ್ತೇ ಇಲ್ಲಲ್ಲ, ಶಿವ ಅನ್ನೋರು ನೋಡಿ ತೂಕ ಮಾಡ್ತಾವ್ರ ನೋಡಿ ಇಲ್ಲಿ. ನೋಡಿ, ಇವ್ರೇನೆ ನೋಡ್ಕೊಳ್ಳಿ, ಇವ್ರೇನೆ ಶಿವ ಅನ್ನೋ ಶಿವಣ್ಣ ಅನ್ಬಿಟ್ಟು. ನೋಡಿ, ಎಲ್ಲ ಚರ್ಬಿ ಒಂದ್ ಗುಡ್ಡೆಗೆ ಎಷ್ಟು ಬರ್ತದೆ ಚರ್ಬಿ ಇದು?
3/4 ಕೆಜಿ.
3/4 ಕೆಜಿ ಚರ್ಬಿನೇ ಬರ್ತದ ನೋಡ್ರಿ ಒಂದ್ ಗುಡ್ಡೆಗೆ. ಅಂತೆ ಕಾಯಿ ಮಾಂಸ ಅಂತ ಕೂತವ್ರೆ ಅಂದ್ರೆ ಅದು ಆಯ್ಪಡಿ ಮಾಂಸ ಎಲ್ಲ. ಇದು ಕುರಿ, ಇದು ಮೇಕೆಗಳು ಆಯ್ಕೊ ಬಂದು ಚೆನ್ನಾಗಿರೋದ ಕುಯ್ತಾವ್ರೆ ನೋಡಿ ನನ್ನ ಸ್ನೇಹಿತರೆ ಅಂತ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ಪ್ರಾಣ ಸ್ನೇಹಿತರೆ.